ಸೊ ಇವತ್ತು ಯಾಕೋಬನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕನೇ ವಚನದಿಂದ ಇಪ್ಪತ್ತಾರನೇ ವಚನದವರೆಗೂ ನಾವು ಧ್ಯಾನ ಮಾಡೋಣ. ಯಾಕೋಬನು ಬರೆದ ಪತ್ರಿಕೆ ಎರಡನೇ ಅಧ್ಯಾಯ ಹದಿನಾಲ್ಕರಿಂದ ಇಪ್ಪತ್ನಾಲ್ಕು. ನಾವು ಹೋದ ವಾರನೂ ಕೂಡ ನೋಡಿದ್ವಿ, ಯಾಕೋಬನು ಪಕ್ಷಪಾತ ಕುರಿತಾಗಿ ಹೇಳುವಾಗ ಅಲ್ಲಿ ಒಂದು ಉದಾಹರಣೆ ಹೇಳ್ತಾರೆ. ಐದನೇ ವಚನದಿಂದ ನಾವು ಮುಂದೆ ನೋಡೋದಾದರೆ ಮೂರರಿಂದ ಐದನೇ ವಚನದವರೆಗೂ ಒಂದು ಉದಾಹರಣೆ ಹೇಳ್ತಾರೆ. ಅದೇ ಥರ ಇವತ್ತು ಪೌಲನು ಮಾತನಾ ಸಾರಿ ಯಾಕೋಬನು ಮಾತನಾಡ್ತಿರುವಂಥ ವಿಷಯ ಏನಂತಂದರೆ ಕ್ರಿಯೆ ನಂಬಿಕೆ. ಯಾವ ವಿಷಯದಲ್ಲಿ? ಕ್ರಿಯೆ ಮತ್ತು ನಂಬಿಕೆ ವಿಷಯದಲ್ಲಿ. ನೋಡಿ, ಒಂದು ಸತ್ಯ, ನಾವು ರಕ್ಷಣೆ ಹೊಂದಿದ್ದು ಕ್ರಿಯೆಗಳಿಂದಲ್ಲ. ಓಕೆ, ರಕ್ಷಣೆ ಹೊಂದಿದ್ದು ಯಾವುದರಿಂದ ಅಲ್ಲ? ಕೆಲಸ ಮಾಡಿದ್ರಿಂದ ನಾವು ರಕ್ಷಣೆ ಹೊಂದಿಲ್ಲ. ಯಾಕಂದ್ರೆ ದೇವರು ದೇವರನ್ನ ನಾವು ಯಾರು ಮೆಚ್ಚೋದಕ್ಕಾಗೋದಿಲ್ಲ, ದೇವರನ್ನ ಯಾರು ಕೂಡ ಮೆಚ್ಚೋದಕ್ಕಾಗೋದಿಲ್ಲ ನಮ್ಮ ನೀತಿಯ ಕಾರ್ಯದಿಂದ. ದೇವ್ರ ವಾಕ್ಯನೇ ಹೇಳುತ್ತೆ, ನಿಮ್ಮ ನೀತಿಯ ಕಾರ್ಯಗಳೆಲ್ಲ ದೇವರ ಮುಂದೆ ಏನು ಹೊಲಸು ಬಟ್ಟೆ ಥರ. ನಿಮ್ಮ ನೀತಿ ಕಾರ್ಯ ದೇವ್ರಿಗೇನಾಗಿದೆ? ಹೊಲಸು ಬಟ್ಟೆ ಥರ. ದೇವ್ರ ಹೊಲಸು ಬಟ್ಟೆಯನ್ನು ಹಾಕ್ಕೊಳ್ಳೋದಿಲ್ಲ, ದೇವ್ರ ಹೊಲಸು ಬಟ್ಟೆಯನ್ನು ಸ್ವೀಕರಿಸುವುದಿಲ್ಲ. ಸೊ ನಮ್ಮ ನೀತಿಯ ಕಾರ್ಯ ಅಂದರೆ ರಕ್ಷಣೆ ಹೊಂದೋಕ್ಕಿಂತ ಮುಂಚೆ ನಾವು ಏನೇ ಮಾಡಿರ್ಬೋದು, ಏನೇ ದೊಡ್ಡ ಕಾರ್ಯಗಳನ್ನು ಮಾಡಿರ್ಬೋದು, ಹೆಂಗೆ ನಾವು ಬದುಕಿರ್ಬೋದು. ಹಲ್ಲೆಲೂಯ. ಯಾಕಂದ್ರೆ ನಾನು ಕೂಡ ಒಂದಾನೊಂದು ಕಾಲದಲ್ಲಿ ಅಂದ್ಕೊಂಡಿದ್ದೆ, ನಾನು ಚಿಕ್ಕವನಿದ್ದಂಗಿಂದ ತುಂಬ ಒಳ್ಳೆಯವನಾಗಿದ್ದೆ, ನಾನು ಒಳ್ಳೇದು ಮಾಡಿದ್ದೀನಿ, ಅದಕ್ಕೆ ರಕ್ಷಣೆ ಹೊಂದಿದ್ದೀನಿ ಅಂತ. ಬಟ್ ದೇವರು ಯಾವಾಗ ನಾನು ರೋಮಾಪುರದವ್ರಿಗೆ ಬರೆದ ಪತ್ರಿಕೆಯನ್ನು ನಾನು ಇನಿಷಿಯಲ್ ಡೇಸಲ್ಲಿ, ಒಂದು ಆರಂಭದ ದಿವಸದಲ್ಲಿ ನಾನು ಓದಿದ್ನು, ದೇವರು ಅರ್ಥ ಮಾಡಿಸಿದ್ರು, ನಿನ್ನ ಒಳ್ಳೆ ಕಾರ್ಯದಿಂದ ನಾನು ನಿನ್ನನ್ನು ರಕ್ಷಿಸಿಲ್ಲ, ನಿನ್ನ ಒಳ್ಳೆ ಕಾರ್ಯದಿಂದ ನಾನು ನಿನ್ನನ್ನು ರಕ್ಷಿಸಿದ್ರೆ ನನ್ನ ಮಗನ ಒಂದು ಮರಣ ಪ್ರಯೋಜನ ಇಲ್ದಂಗೆ ಆಗ್ಬಿಡುತ್ತೆ. ಏ ದೇವರು ನಮ್ಮನ್ನು ನಾವು ಮಾಡಿದಂಥ ಒಳ್ಳೆ ಕಾರ್ಯದಿಂದ ರಕ್ಷಿಸಿದ್ರೆ ಯೇಸು ಸ್ವಾಮಿಯ ಮರಣ ವ್ಯರ್ಥ ಅಂತ ಅರ್ಥ. ಹಲ್ಲೆಲೂಯ. ಸೊ ಒಳ್ಳೆ ಕಾರ್ಯದಿಂದ ನಾವೇನಾಗಿಲ್ಲ ಇವತ್ತು ರಕ್ಷಣೆ ಹೊಂದಿಲ್ಲ. ಹೇಳೋಣ, ಒಳ್ಳೆ ಕಾರ್ಯದಿಂದ ನಾನು ರಕ್ಷಣೆ ಹೊಂದಿಲ್ಲ, ಖಂಡಿತವಾಗಿಲ್ಲ, ಖಂಡಿತವಾಗಿಲ್ಲ. ಹಲ್ಲೆಲೂಯ. ಆದರೆ ಯಾಕೋಬನು ಹೇಳ್ತಿರುವಂಥ ಒಂದು ಸತ್ಯ ಏನಂತಂದ್ರೆ, ನಾನು ದೇವರನ್ನ ನಂಬಿದ್ದೀನಿ ಅಂತ ಹೇಳೋದಾದ್ರೆ ಕ್ರಿಯೆಗಳನ್ನ ಖಂಡಿತವಾಗಿ ನಾನು ಮಾಡ್ತೇನೆ. ತುಂಬಾ ಜನರಲ್ಲಿ ಅದೇ, ದೇವ್ರು ನಂಬಿದ್ದೀರಾ ಅಂತ ಕೇಳಿದ್ರೆ ಎಲ್ಲರೂ ಕೈ ಎತ್ತಾರೆ, ನಾನು ನಂಬಿದ್ದೀನಿ, ನಾನು ನಂಬಿದ್ದೀನಿ, ನಾನು ನಂಬಿದ್ದೀನಿ ಅಂತ, ಅಲ್ವಾ? ನಂಬಿದ್ದೀನಿ ಅಂತ. ಬಟ್ ಅದನ್ನ ಹೇಗೆ ನಾವು ಪ್ರೂವ್ ಮಾಡೋದು? ನಾನು ದೇವರನ್ನ ನಂಬಿದ್ದೀನಿ ಅನ್ನೋದನ್ನ ಹೇಗೆ ನಾನು ಪ್ರೂವ್ ಮಾಡ್ಬೋದು? ಒಬ್ಬನು ದೇವರನ್ನ ನಂಬಿದ್ದಾರೆ ಅಂತಂದು ಗುರುತೇನು ಅಂತ ಯಾಕೋಬನು ಇವತ್ತು ನಮಗೆ ಹೇಳಿಕೊಡ್ತಾ ಇದ್ದಾರೆ. ಹಲ್ಲೆಲೂಯ. ಕೃಪೆಯಿಂದ ರಕ್ಷಣೆ ಹೊಂದಿದ್ದೀವಿ, ದೇವರ ಕರುಣೆಯಿಂದ ರಕ್ಷಣೆ ಹೊಂದಿದ್ದೀವಿ, ದೇವರ ಪ್ರೀತಿಯಿಂದ ರಕ್ಷಣೆ ಹೊಂದಿದ್ದೀವಿ ಅನ್ನುವಂಥ ಮಾತನ್ನು ಹಿಡಿದುಕೊಂಡು ಜನರು ಏನ್ ಮಾಡೋರು ಗೊತ್ತಾ? ಯಾವುದೇ ಕಾರ್ಯಗಳನ್ನು ಮಾಡೋದಿಲ್ಲ.
ದೇವ್ರಿಗಾಗಿ ಏನು ಮಾಡೋದಿಲ್ಲ. ದೇವ್ರ ರಕ್ಷಣೆ ಕೊಟ್ಟಿದ್ದಾರೆ, ದೇವ್ರು ಬಿಡುಗಡೆ ಕೊಟ್ಟಿದ್ದಾರೆ, ನಾನು ದೇವ್ರನ್ನ ನಂಬಿದ್ದೀನಿ, ಅಷ್ಟೇ ಮುಗಿದೋಯ್ತು. ಆದ್ರೆ ದೇವ್ರಿಗಾಗಿ ನಾನು ಏನು ಮಾಡುವ ಥರ ಇಲ್ಲ. ಆ ರೀತಿಯಲ್ಲಿ ಅನೇಕ ಜನರು ಇವಾಗಲೂ ಬದುಕ್ತಾ ಇದ್ದಾರೆ, ಆಗಿನ ಕಾಲದಲ್ಲೂ ಬದುಕ್ತಾ ಇದ್ರು. ಇವಾಗಲೂ ಇದ್ದಾರೆ ಅಂತ ಜನ, ಆವಾಗಿನ ಕಾಲದಲ್ಲೂ ಇದ್ದಾರೆ. ನಾವು ಸಂಡೆ ಕೇಳೋದಾದ್ರೆ ನೀವು ದೇವ್ರ ನಂಬ್ತೀರಾ ಅಂದ್ರೆ ಎಲ್ಲರ ಕೈ ಎತ್ತಾರೆ. ಹಂಗಂದ್ರೆ ನಿಮ್ಮ ಕ್ರಿಯೆಗಳಲ್ಲಿ ಏನು ಮಾಡ್ತಾ ಇದ್ದೀರಾ ದೇವ್ರಿಗೋಸ್ಕರ? ಅರ್ಧಕ್ಕರ್ಧ ಜನರಲ್ಲಿ ಏನಿರಲ್ಲ, ಉತ್ತರ ಇರೋದಿಲ್ಲ. ಏನು ಮಾಡ್ತಾ ಇದ್ದೀರಾ ದೇವ್ರಿಗೋಸ್ಕರ ಅಂದಾಗ ಅವರಲ್ಲಿ ಏನಿರೋದಿಲ್ಲ, ಉತ್ತರನೇ ಇರೋದಿಲ್ಲ. ಇವತ್ತು ನಾವು ಹೇಳ್ಬೋದು, ನಾನು ದೇವ್ರ ನಂಬಿದ್ದೀನಿ. ಹಂಗಂದ್ರೆ ಏನು ಮಾಡಿದ್ಯಪ್ಪ? ನೀನು ನಂಬೋದಾದರೆ ನೀನು ದೇವರಿಗಾಗಿ ಕ್ರಿಯೆಗಳನ್ನು ಮಾಡ್ತೀಯ. ಕ್ರಿಯೆಗಳಿಂದ ನಾವು ರಕ್ಷಣೆ ಹೊಂದಿಲ್ಲ, ಖಂಡಿತ ಅದು ನಿಜ. ಬಟ್ ನಂಬುವಂಥ ಮಕ್ಕಳು, ನಂಬುವಂಥ ವಿಶ್ವಾಸಿಗಳು, ನಂಬುವಂಥ ದೇವರ ಶಿಷ್ಯರು ಅವರಿಗಾಗಿ ಏನಾದರೂ ಖಂಡಿತವಾಗಿ ಮಾಡ್ತಾರೆ. ಅದೇ ಕಾರಣದಿಂದಲೇ ಇವತ್ತು ನಾನು ಸೇವೆ ಮಾಡ್ತಾ ಇರುವಂಥದ್ದು. ಹಲ್ಲೆಲೂಯ. ಅದೇ ಕಾರಣದಿಂದಲೇ ನಾನು ಹದಿನಾರನೇ ವರ್ಷ ಇದ್ದಾಗಿಂದ ನಾನು ಸೇವೆ ಮಾಡ್ತಾ ಬಂದಿದ್ದು. ನನಗೆ ಹದಿನಾರು ವರ್ಷ ಆಯಿತು ನಾನು ಸೇವೆ ಪ್ರಾರಂಭ ಮಾಡಿದಾಗ. ಯಾಕೆ ಅಂದರೆ ಕ್ರಿಸ್ತನ ಪ್ರೀತಿ, ದೇವರು ನಮಗೆ ತೋರಿಸಿದಂಥ ಪ್ರೀತಿ ನಮ್ಮ ಹೃದಯದಲ್ಲಿ ಏನ ಏನು ಮಾಡಬೇಕು, ಅದನ್ನು ನಮ್ಮನ್ನು ಫೋರ್ಸ್ ಮಾಡಬೇಕು. ನೀನು ದೇವರಿಗಾಗಿ ಏನಾದರೂ ಮಾಡು ಅನ್ನೋದನ್ನು ನಮ್ಮ ಹೃದಯದೊಳಗಡೆ ಫೋರ್ಸ್ ಮಾಡಬೇಕು. ಅದರ ಅರ್ಥ ನಾನು ನಂಬಿದ್ದೀನಿ ಅಂತ. ದೇವರ ನಂಬಿದ್ದೀನಿ ಅಂತ ಅರ್ಥ ಏನು ಗೊತ್ತಾ? ದೇವರ ಪ್ರೀತಿ ನನ್ನನ್ನು ಏನು ಮಾಡುತ್ತೆ, ಅವರಿಗಾಗಿ ಬದುಕೋದಕ್ಕೆ ಒತ್ತಾಯ ಪಡಿಸ್ತದೆ. ಅದಕ್ಕೆ ಕ್ರೂಜೆ ನೋಡದೆ ಯಾರು ರಕ್ಷಣೆ ಹೊಂದಕ್ಕೆ ಸಾಧ್ಯ ಇಲ್ಲ. ಕ್ರೂಜೆ ನೋಡಬೇಕು. ಜನರು ಏನು ನೋಡಬೇಕು? ಕ್ರೂಜೆ ನೋಡ್ಬೇಕು. ಯಾಕಂದ್ರೆ ಕ್ರೂಜೆಯಲ್ಲಿ ಯೇಸು ಸ್ವಾಮಿಯ ನಿಜವಾದ ಪ್ರೀತಿ ತೋರಿ ಬಂದಿದ್ದು ನಮಗೆ. ಅದಕ್ಕೆ ಪೌಲನು ಹೇಳ್ತಾನೆ, ಶಿಲುಬೆ ವಿಷಯವಾದ ಮಾತು ಲೋಕದಲ್ಲಿರುವವರಿಗೆ ಹುಚ್ಚು ಮಾತು, ಆದರೆ ರಕ್ಷಣೆ ಮಾರ್ಗದಲ್ಲಿರುವಂಥ ನಮಗಾದರೂ ಅದು ದೇವರ ಶಕ್ತಿಯಾಗಿದೆ. ಇವತ್ತು ಒಂದು ದಿವಸ ನಾನು ದೇವರಿಗಾಗಿ ಬದುಕ್ತಾ ಇಲ್ಲ ಅಂತಂದ್ರೆ, ನಾನು ಯಾವಾಗ ಕ್ರೂಜೆಯನ್ನು ನೋಡ್ತೀನೋ ನನಗನ್ಸುತ್ತೆ, ಅಯ್ಯೋ ನನ್ನ ದೇವರು ನನಗಾಗಿ ತನ್ನ ಪ್ರಾಣವನ್ನೇ ಕೊಟ್ರಲ್ಲ, ನಾನೇನು ಮಾಡ್ತಾ ಇದ್ದೀನಿ ಅವ್ರಿಗೋಸ್ಕರ. ಆ ನಂಬಿಕೆ, ದೇವ್ರ ಮೇಲೆ ಇಟ್ಟಂಥ ನಂಬಿಕೆ ನನಗೇನು ಮಾಡುತ್ತೆ, ಒತ್ತಾಯ ಮಾಡ್ತದೆ, ನಾನು ದೇವ್ರಿಗೋಸ್ಕರ ಏನಾದರೂ ಮಾಡಬೇಕು ಅಂತ. ಸೊ ಇಲ್ಲಿ ಯಾಕೋಬನು ಹೇಳೋದು ಕೇಳ್ರಿ, ಒಬ್ಬನು ತನಗೆ ನಂಬಿಕೆ ಉಂಟೆಂದು ಹೇಳಿಕೊಂಡು ತಕ್ಕ ಕ್ರಿಯೆಗಳಿಲ್ಲವನಾಗಿದ್ದರೆ ಪ್ರಯೋಜನ ಏನು? ಅಂತ ನಂಬಿಕೆಯು ಇವನನ್ನು ರಕ್ಷಿಸುವುದೋ? ಅಂತ ರಂಗ್ ನಂಬಿಕೆ ನಮ್ಮನ್ನು ಏನು ಮಾಡಲ್ಲಂತೆ, ರಕ್ಷಿಸುವುದಲ್ಲಂತೆ. ಓಕೆ, ಮುಂದೆ ಏನು ಹೇಳ್ತಾರೆ, ಒಬ್ಬ ಸಹೋದರನಿಗೆ ಇಲ್ಲವೇ ಒಬ್ಬ ಸಹೋದರಿಗೆ ಬಟ್ಟೆಯು ಆ ದಿನ ಆ ದಿನದ ಆಹಾರವು ಇಲ್ಲದೆ ಇರುವಾಗ ನಿಮ್ಮಲ್ಲಿ ಒಬ್ಬನು ಅವನಿಗೆ ಅವರಿಗೆ ದೇಹಕ್ಕೆ ಬೇಕಾದದ್ದನ್ನು ಕೊಡದೆ ಸಮಾಧಾನದಿಂದ ಹೋಗಿರಿ, ಬೆಂಕಿ ಕಾಯಿಸಿಕೊಳ್ಳಿರಿ, ಹೊಟ್ಟೆ ತುಂಬಿಸಿಕೊಳ್ಳಿರಿ ಎಂದು ಬರೀ ಮಾತು ಹೇಳಿದರೆ ಪ್ರಯೋಜನ ಏನು? ಉದಾಹರಣೆ ಹೇಳ್ತಾರೆ, ಬರೀ ಮಾತಿನಿಂದ ನಂಬಿಕೆ ಪ್ರೂವ್ ಆಗೋದಿಲ್ಲ. ನಾನು ದೇವರನ್ನು ನಂಬಿದ್ದೀನಿ ಅನ್ನೋದಕ್ಕೆ ಬರೀ ಮಾತಿನಿಂದ ಪ್ರೂವ್ ಆಗೋದಿಲ್ಲ. ಹೇಳೋದಕ್ಕೇನ್ರಿ, ಈ ಒಂದು ಚಿಕ್ಕ ಮಗುನ ಯಾರನ್ನಾದ್ರು ಕೇಳಿ, ನೀ ನಂಬಿದ್ಯಾ? ಹಾಂ ನಂಬಿದ್ದೀನಿ. ಏನು ಹೋಗುತ್ತೆ ಅದರಲ್ಲಿ? ನಂಬಿದ್ದೀನಿ ಅಂತ ಹೇಳೋದಕ್ಕೆ ಏನು ಹೋಗುತ್ತೆ?
ಅನೇಕ ಬಾರಿ ನಮ್ಮ ರಕ್ಷಣೆ ಅದೇ ರೀತಿಯಲ್ಲಿ ಆಗಿದೆ. ಬಟ್ ದೇವ್ರ ವಾಕ್ಯ ಏನು ಹೇಳುತ್ತೆ ಗೊತ್ತಾ? ಎಫೆಸದವ್ರಿಗೆ ಬರೆದ ಪತ್ರಿಕೆಯಲ್ಲಿ ಪೌಲನು ಕೂಡ ಹೇಳ್ತಾರೆ, ನಾವು ಕ್ರಿಸ್ತನಲ್ಲಿ ಸೃಷ್ಟಿಸಲ್ಪಟ್ಟಿದ್ದೇವೆ. ಯಾಕೆ? ಸತ್ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ದೇವರಲ್ಲಿ ನಾವು ಸೃಷ್ಟಿಸಲ್ಪಟ್ಟಿದ್ದೇವೆ. ಹಲ್ಲೆಲೂಯಾ. ಯಾಕೆ ದೇವರು ನಮ್ಮನ್ನು ಹುಟ್ಟಿಸಿದ್ದಾರೆ ಆತ್ಮಿಕವಾಗಿ? ಯಾಕೆ ಹುಟ್ಟಿಸಿದ್ದಾರೆ? ಒಂದು ಉದ್ದೇಶ ಇದೆ, ಸತ್ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರ. ಅಂದ್ರೆ ಒಳ್ಳೆ ಕಾರ್ಯಗಳನ್ನು ಮಾಡುವುದಕ್ಕೋಸ್ಕರನೇ ದೇವರು ನಮ್ಮನ್ನು ಏನ್ ಮಾಡಿದ್ದಾರೆ? ಹುಟ್ಟಿಸಿದ್ದಾರೆ. ಹಲ್ಲೆಲೂಯಾ. ಹಂಗಂದ್ರೆ ಮಾಡ್ತಾ ಇಲ್ಲ ಅಂತಂದ್ರೆ ಏನು ಅರ್ಥ? ಮಾಡ್ತಾ ಇಲ್ಲ ಅಂದ್ರೆ ಅರ್ಥ ಏನು? ನಾವು ಬೆಳವಣಿಗೆ ಹೊಂದಿಲ್ಲ ಅಂತ ಅರ್ಥ, ನಾವು ಬೆಳೀತಾ ಇಲ್ಲ ಅಂತ ಅರ್ಥ. ಹಲ್ಲೆಲೂಯಾ. ಸಾಯ್ತಾ ಇದ್ದೀವಿ ಅಂತ ಅರ್ಥ, ಆತ್ಮಿಕವಾಗಿ ನಾವು ಸತ್ತು ಹೋಗ್ತಾ ಇದ್ದೀವಿ ಅಂತ ಅರ್ಥ. ಹಲ್ಲೆಲೂಯಾ. ಮುಂದೆ ನೋಡಿ, ಬರೀ ಮಾತು ಹೇಳಿದ್ರೆ ಪ್ರಯೋಜನವೇನು? ಹಾಗೆಯೇ ಕ್ರಿಯೆಗಳಿಲ್ಲದಿದ್ದರೆ ನಂಬಿಕೆ ತನ್ನಲ್ಲಿ ಜೀವ ಇಲ್ಲದ್ದು. ಕ್ರಿಯೆಗಳಿಲ್ಲ ಅಂದರೆ ನಂಬಿಕೆ ತನ್ನಲ್ಲಿ ಏನಿಲ್ಲ, ಜೀವ ಇಲ್ಲ. ನಂಬಿಕೆ ಇದೆ ಅಂತ ಹೇಳುವಂಥವ್ರು ಸತ್ತವರು ಅಷ್ಟೇ. ನಂಬಿಕೆ ಇದೆ ಅಂತ ಹೇಳೋರು ಏನಾಗಿದ್ದಾರೆ? ಅವರು ಸತ್ತಂತ ವ್ಯಕ್ತಿಗಳಾಗಿದ್ದಾರೆ. ಮುಂದೆ ನೋಡ್ರಿ, ಹೀಗಿಲ್ ಹೀಗಲ್ಲವಾದರೆ ಒಬ್ಬ ಮನುಷ್ಯನು ನಿನಗೆ ನಂಬಿಕೆ ಉಂಟು, ನನಗೆ ಕ್ರಿಯೆಗಳುಂಟು, ನಾನು ಕ್ರಿಯೆಗಳ ಮುಖಾಂತರ ನನ್ನ ನಂಬಿಕೆಯನ್ನು ನಿನಗೆ ತೋರಿಸುತ್ತೇನೆ, ನೀನು ಕ್ರಿಯೆಗಳಿಲ್ಲದೆ ನಿನ್ನ ನಂಬಿಕೆಯನ್ನು ನನಗೆ ತೋರಿಸಿ ನೋಡೋಣ ಎಂದು ಹೇಳುವವನಲ್ಲವೇ? ಹಲ್ಲೆಲೂಯಾ. ದೇವರು ಇದ್ದಾರೆ ಅನ್ನೋ ಅನ್ನೋದನ್ನು ನಂಬದೇ ಇರುವಂಥ ಕೆಲವೊಬ್ಬರು, ನಾನು ಹೇಳ್ತೀನಿ ಕೇಳಿ, ದೇವರು ಇದ್ದಾರೆ ಎಂಬುದಾಗಿ ನಂಬದೇ ಇರುವಂಥ ಕೆಲವೊಬ್ಬರು ಅವರು ಮಾಡುವಂಥ ಕೆಲಸ, ಅವ್ರು ಮಾಡುವಂಥ ತ್ಯಾಗ ದೇವರು ಇದ್ದಾರೆ ಅಂತ ಅಂದುಕೊಂಡವರು ಮಾಡೋದಿಲ್ಲ. ನಾನು ಹೇಳೋದು ಅರ್ಥ ಆಗ್ತಾ ಇದೆಯಾ ನಿಮಗೆ? ದೇವರು ಇಲ್ಲ ಅಂತಂದು ಕೆಲವೊಬ್ಬರು ಲೋಕದಲ್ಲಿ ಇದ್ದಾರೆ. ಅವರು ಮಾಡುವಂಥ ಕೆಲಸ, ಅವರು ಜನರಿಗಾಗಿ ಮಾಡುವಂಥ ತ್ಯಾಗ, ಅವರು ಜನರಿಗಾಗಿ ಮಾಡುವಂಥ ಕೆಲಸಗಳು ದೇವರು ಇದ್ದಾರೆ ಅಂತ ಯಾರು ನಂಬ್ತಾ ಇದ್ದಾರೋ ಅವ್ರಿಗಿಂತ ಬೆಸ್ಟ್ ಮಾಡ್ತಾ ಇದ್ದಾರೆ. ಅರ್ಥ ಆಗ್ತಾ ಇದೆಯಾ ನಮಗೆ? ಹೇಳಿದ ಅರ್ಥ ಆಗ್ತಾ ಇದೆಯಾ? ಹಂಗಂದ್ರೆ ಅವರು ನಾಳೆ ಕೇಳ್ಬೋದು ನಮಗೆ, ನಾನು ದೇವ್ರಿಲ್ಲ ಅಂದ್ರೂ ಮಾಡ್ತಾ ಇದ್ದೀನಪ್ಪ, ದೇವ್ರಿಲ್ಲ ಅಂದ್ರೂ ಈ ಲೋಕ ಶಾಶ್ವತ ಅಲ್ಲ ಅನ್ನೋ ರೀತಿಯಲ್ಲಿ ನಾನು ಜನರಿಗೆ ಸಹಾಯ ಮಾಡ್ತಾ ಇದ್ದೀನಿ, ದೇವ್ರಿದ್ದಾರೆ ಅಂತ ನಂಬುವಂತ ನೀನೇನು ಮಾಡ್ತಾ ಇದೀಯಾ? ಯಾವುದು ಶಾಶ್ವತ ಅನ್ಕೊಂಡಿದ್ಯಾ ನೀನು? ಯಾವುದು ಪರ್ಮನೆಂಟ್ ಅನ್ಕೊಂಡಿದ್ಯಾ ನೀನು? ಈ ಪ್ರಶ್ನೆಯನ್ನು ಯಾಕೋಬನು ನಮಗೆ ನಾಚಿಕೆ ಪಡಿಸೋದಕ್ಕೋಸ್ಕರ, ಕ್ರೈಸ್ತರಿಗೆ ನಾಚಿಕೆ ಪಡಿಸೋದಕ್ಕೋಸ್ಕರ ಕೇಳ್ತಾ ಇದ್ದಾನೆ. ಏನು ಮಾಡ್ತಾ ಇದೀಯ ನೀನು ದೇವ್ರಿಗೋಸ್ಕರ? ಏನು ಕಾರ್ಯ ಮಾಡ್ತಾ ಇದೀಯಾ? ನಂಬಿಕೆ ಇಲ್ಲದವರು ಏನು ಮಾಡ್ತಾ ಇದ್ದಾರೆ? ಏನೇನೋ ಮಾಡ್ತಾ ಇದ್ದಾರೆ. ನಂಬಿಕೆ ಇಲ್ಲದಿರೋರು ಏನೇನೋ ಮಾಡ್ತಾ ಇದ್ದಾರೆ. ಆದರೆ ನಂಬಿಕೆ ಇರುವಂಥ ನಾವು ಏನು ಮಾಡ್ತಾ, ಅದನ್ನು ಗಂಟು ಮೂಟೆ ಕಟ್ಟಿ ಒಂದು ಮೂಲೆಯಲ್ಲಿ ಬಿಸಾಕಿ ನನ್ನ ಜೀವನ, ನನ್ನ ಜೀವನ, ನನ್ನ ಜೀವನ, ನಾನು, ನಂದು, ನನಗೋಸ್ಕರ ಅಂತ ಬದುಕ್ತಾ ಇದ್ದೀವಿ. ಯಾಕೋಬನು ಅದನ್ನು ಹೇಳ್ತಾ ಇದ್ದಾನೆ, ಆ ರೀತಿಯಲ್ಲಿ ನೀವೇನು ಮಾಡಬಾರ್ದು? ಬದುಕಬಾರ್ದು. ಆ ರೀತಿಯಲ್ಲಿ ಬದುಕಬಾರ್ದು. ಮುಂದೆ ನೋಡಿ, ಒಂದು ತುಂಬ ನಾನು ಯಾವಾಗವಾಗ ಈ ಒಂದು ಈ ಒಂದು ಎಕ್ಸಾಂಪಲ್ನ ನಾನು ನೋಡಿದಾಗ ಒಂದು ಸರಿ ನನಗೆ ಫನ್ನಿ ಅನಿಸುತ್ತೆ, ಅಟ್ the same time ನಾಚಿಕೆ ಅನಿಸುತ್ತೆ. ಓಕೆ, ಇದನ್ನು ನೋಡುವಾಗ ಈ ಒಂದು ಉದಾಹರಣೆ ಓದುವಾಗ ಒಂದು ಸರಿ ನನಗೆ ಫನ್ನಿ ಅನಿಸುತ್ತೆ. ಓದಿ, ದೇವರು ಒಬ್ಬನೇ ಎಂದು ನೀನು ನಂಬುವವನು ಹಾಗೆ ನಂಬುವುದು ಒಳ್ಳೆಯದು, ದೆವ್ವಗಳು ಕೂಡ ಹಾಗೆ ನಂಬಿ ಹೆದರಿ ನಡುಗ್ತದೆ. ನಾವು ನಂಬ್ತೀವಿ ದೇವರಿದ್ದಾರಂತ, ದೆವ್ವಗಳು ಕೂಡ ನಂಬ್ತವೆ. ನಾವು ನಂಬ್ತೀವಿ ದೇವರಿದ್ದಾರಂತೆ, ಆದ್ರೆ ದೇವ್ರ ಬಗ್ಗೆ ಭಯನೇ ಇಲ್ಲ. ಕೆಟ್ಟದ್ದು ಮಾಡುವಾಗ ಆರಾಮಾಗಿ ಮಾಡ್ತೇವೆ, ಕೆಟ್ಟದ್ದು ಹೇಳುವಾಗ ಆರಾಮಾಗಿ ಹೇಳ್ತೇವೆ, ಕೆಟ್ಟದ್ದು ಯೋಚನೆ ಮಾಡುವಾಗ ಆರಾಮಾಗಿ ಮಾಡ್ತೇವೆ. ಆದ್ರೆ ದೆವ್ವಗಳು ಹಂಗೆ ಮಾಡಲ್ಲಂತೆ, ದೆವ್ವಗಳು ಹಂಗೆ ಮಾಡಲ್ಲಂತೆ. ದೆವ್ವಗಳು ಏನು ಮಾಡ್ತಾವಂತೆ? ನಡುಗ್ತಾವಂತೆ. ನಾವು ನಡಗಿದೀವ ಯಾವತ್ತಾದ್ರೂ ಪಾಪ ಮಾಡುವಾಗ, ಅಯ್ಯೋ ದೇವ್ರಿದ್ದಾರೆ ದೇವ್ರಿದ್ದಾರೆ, ನಾನು ಮಾಡ್ತಾ ಇರೋದು ತಪ್ಪು, ನಡಗಿದೀವ ಯಾವತ್ತಾದ್ರೂ? ಹಂಗಂದ್ರೆ ದೆವ್ವಗಳಿಗಿಂತ ವರ್ಸ್ಟ್ ಅಂತ ಅರ್ಥ ಯಾಕೊಬ್ಬನ ಹೇಳ್ತಾ ಇರೋದು. ದೆವ್ವಗಳೇ ಬೇಕು, ಅಟ್ಲೀಸ್ಟ್ ನಾವು ನಡಗ್ತಾವೆ ದೆವ್ವಗಳು. ದೇವರ ಸೃಷ್ಟಿಯಾದಂಥ ನೀವು, ದೇವರಿಂದ ಪ್ರೀತಿಯನ್ನು ಪಡೆದಂಥ ನೀವು, ದೇವರಿದ್ದಾರೆ ಅಂತ ಗೊತ್ತಿದ್ರು ನಡಗೋದಿಲ್ಲ. ದೇವರಿದ್ದಾರೆ ಅಂತ ಗೊತ್ತಿದ್ದು ಅವ್ರ ಮೇಲೆ ಭರವಸೆ ಇಟ್ಟು ನಡೆಯೋದಿಲ್ಲ, ಅವರಿಗಾಗಿ ಕ್ರಿಯೆಗಳನ್ನ ಮಾಡೋದಿಲ್ಲ. ಅರ್ಥ ಆಗ್ತಾ ಇದೆಯಾ? ಇದು ನಮಗೆ ಒಂದು ರೀತಿಯಲ್ಲಿ ನಾಚಿಕೆ ಬರುವಂಥ ವಿಷಯ ಇದು. ಮುಂದೆ ಏನು ಹೇಳ್ತಾರೆ ನೋಡಿ, ಯಾಕೊಬ್ಬನ ಏನು ಹೇಳ್ತಾರೆ? ಅಪ್ರಯೋಜಕನೇ, ಯೂಸ್ಲೆಸ್ ಪರ್ಸನ್ ಅಂತ ಹೇಳ್ತಾ ಇದ್ದಾರೆ. ಎಷ್ಟೊಂದು ಜನರು ಇರ್ಬೋದು, ಯೋಚನೆ ಮಾಡಿ ನೋಡ್ರಿ. ಯೂಸ್ಲೆಸ್, ದೇವ್ರಿಗೆ ಏನೂ ಉಪಯೋಗ ಇಲ್ಲ. ರಕ್ಷಣೆ ಹೊಂದಿದ್ವಿ ಅಷ್ಟೇ, ಆದ್ರೆ ದೇವ್ರಿಗೆ ಏನೂ ಉಪಯೋಗ ಆಗ್ತಾ ಇಲ್ಲ, ದೇವ್ರ ರಾಜ್ಯಕ್ಕೆ ಏನು ಯೂಸ್ ಆಗ್ತಾ ಇಲ್ಲ. ಹಂಗಂದ್ರೆ ಆ ನಂಬಿಕೆ ಸತ್ತಂತ ನಂಬಿಕೆ ಅದು. That is dead faith, ಸತ್ತಂತ ನಂಬಿಕೆ. ಈಗಿನ ಕಾಲದಲ್ಲಿ ಹಂಗಂದ್ರೆ ಅನೇಕ ಕ್ರೈಸ್ತರು ಸತ್ತಂತ ಕ್ರೈಸ್ತರಾಗಿದ್ದಾರೆ. ಬರೀ ಯೇಸು ಸ್ವಾಮಿ ನಂಬ್ತೀನಿ, ಭಾನುವಾರ ಸಭೆಗೆ ಬರ್ತೀನಿ, ಟಾಟಾ. ಸತ್ತಂತ ಕ್ರೈಸ್ತರು ನಾವಾಗಿರಬಾರ್ದು. We should not be that Christians. Hallelujah. ಅಪ್ರಯೋಜಕನೇ, ಕ್ರಿಯೆಗಳಿಲ್ಲದ ನಂಬಿಕೆಯು ವ್ಯರ್ಥವಾಗಿದೆ ಎಂಬುದಕ್ಕೆ ದೃಷ್ಟಾಂತ ಬೇಕು ನಿನಗೆ. ಅದಕ್ಕೆ ಒಂದು ಎಕ್ಸಾಂಪಲ್ ಬೇಕಾ ಅಂತ ಯಾಕೋಬನ ಕೇಳಿ ಎಕ್ಸಾಂಪಲ್ ಕೊಡ್ತಾ ಇದ್ದಾನೆ. ಯಾವುದು? ಫಸ್ಟ್ ಅಬ್ರಾಮನ ಎಕ್ಸಾಂಪಲ್. ಏನು? ನಮ್ಮ ಪಿತೃವಾದ ಅಬ್ರಾಮನು ಇಸಾಕನೆಂಬ ತನ್ನ ಮಗನನ್ನು ಯಜ್ಞ ಮೇದಿ ಮೇಲೆ ಅರ್ಪಿಸಿದಾಗ ನೀತಿವಂತನೆಂಬ ನಿರ್ಣಯವನ್ನು ಹೊಂದಿದ್ದು ಯಾವುದರಿಂದ? ಕ್ರಿಯೆಗಳಿಂದ. ನಂಬಿದ್ದೇನೆ, ಅವನ ನಂಬಿಕೆ ಅವನಿಗೆ ನೀತಿಯಾಗಿ ಕೌಂಟ್ ಆಯ್ತು ಅಂತ ದೇವ್ರ ವಾಕ್ಯ ಹೇಳುವಾಗ ಅಬ್ರಾಮನ ಮನೆಯಲ್ಲಿ ಹಾಸಿಗೆಲ್ಲ ಆರಾಮಾಗಿ ಮಲ್ಕೊಂಡಾಗ ಈ ಮಾತನ್ನು ಹೇಳಲಿಲ್ಲ. ಅಬ್ರಾಮನು ತನ್ನ ಮಗವನನ್ನ ತೆಗೆದುಕೊಂಡು ಹೋಗಿ ಮೂರು ದಿವಸ ಪ್ರಯಾಣ ಮಾಡಿ ತನ್ನ ಮಗನನ್ನ ಕೊಲ್ಲೋದಕ್ಕೆ ಹೋದಾಗ ದೇವ್ರು ಹೇಳ್ತಾರೆ, ತಡಿ, ಮಾಡಬೇಡ ಇದನ್ನ, ನನಗೆ ಗೊತ್ತಾಯ್ತು ನೀನು ನನ್ನ ಮೇಲೆ ಏನಿಟ್ಟಿದ್ಯಾ ನಂಬಿಕೆ ಇಟ್ಟು. ಹೆಂಗೆ ಪರೀಕ್ಷೆ ಮಾಡಿದ್ರು ದೇವ್ರ ನಂಬಿಕೆಯನ್ನು? ಹೆಂಗೆ ಪರೀಕ್ಷೆ ಮಾಡಿದ್ರು? ಕೆಲಸದಿಂದ. ಹೆಂಗೆ ಪರೀಕ್ಷೆ ಮಾಡಿದ್ರು?
ಕ್ರಿಯೆಗಳಿಂದ ಏನು ಮಾಡಿದ್ರು ದೇವರು? ಪರೀಕ್ಷೆ ಮಾಡಿದರು. ಹಲ್ಲೆಲೂಯ. ಒಬ್ಬ ಮನುಷ್ಯನ ಇವತ್ತು ನಂಬಿದ್ದಾರೆ ಅಂತಂದರೆ ಅವ್ರಿಗೆ ಪರೀಕ್ಷೆ ಏನು ಗೊತ್ತಾ? ಕ್ರಿಯೆಗಳು. ಜೀವನ ಬದಲಾಗುತ್ತೆ, ಖಂಡಿತ ಬದಲಾಗುತ್ತೆ. ಹಲ್ಲೆಲೂಯ. ಜೀವನದಲ್ಲಿ ಒಂದು ಹೊಸ ಉದ್ದೇಶ ಬರುತ್ತೆ. ಹಳೆ ವ್ಯಕ್ತಿ ಥರನೇ ಅಲ್ಲ. ಕ್ರಿಸ್ತನಕ್ಕಿಂತ ಮುಂಚೆ ಕ್ರಿಸ್ತನಾದ್ಮೇಲೆ ಹೆಂಗಿದ್ವಿ ಹಾಗೆ ಇದ್ದಿ ಹಿಂಗೆ ಇದ್ದೀನಿ ಅಲ್ಲ. ಹಂಗಂದ್ರೆ ಅವರು ನಿಜವಾಗಿ ರಕ್ಷಣೆ ಹೊಂದಿಲ್ಲ. ನಮ್ಮ ನಾವು ಚೆಕ್ ಮಾಡ್ಕೊಳ್ಳೋಣ ಇವತ್ತು, ನಮ್ಮ ನಾವು ಪರೀಕ್ಷೆ ಮಾಡ್ಕೊಳ್ಳೋಣ. ಹಲ್ಲೆಲೂಯ. ನಾವು ನಂಬಿದ್ದೀವಿ ಅಂತ ಹೇಳುವಂಥ ನಾವು ದೇವ್ರಿಗಾಗಿ ಏನು ಮಾಡ್ತಾ ಇದ್ದೀವಿ? What we are doing. ನಂಬಿದ್ದೀನಿ ಅಂತ ಹೇಳುವಂಥವ್ರು ದೇವ್ರಿಗಾಗಿ ನಾವು ಏನು ಮಾಡ್ತಾಯಿದ್ದೀವಿ? ದೀಕ್ಷಾ ಸ್ನಾನ ಹೊಂದಿದಂಥ ನಾವೆಲ್ಲರೂ ಒಂದು ಆಲೋಚನೆ ಮಾಡುವ, ದೇವ್ರಿಗಾಗಿ ನಾನು ಏನು ಮಾಡ್ತಾ ಇದ್ದೀನಿ? ಹಲ್ಲೆಲೂಯ. ಯಾಕೋಬನ ಬರೆದ ಪತ್ರಿಕೆಯಲ್ಲಿ, ಇದೇ ಯಾಕೋಬನ ಬರೆದ ಪತ್ರಿಕೆಯಲ್ಲಿ ಮುಂದೆ ನಾವು ನೋಡ್ತೇವೆ ಏನಂತಂದರೆ, ಒಳ್ಳೆಯದನ್ನು ಮಾಡಬೇಕೆಂಬುದಾಗಿ ಗೊತ್ತಿದ್ದು ಕೂಡ ಮಾಡದೆ ಹೋದರೆ ಅದು ಪಾಪವಾಗಿದೆ ಅವನಿಗೆ. ನಮ್ಗೆ ಗೊತ್ತಿದೆ ಒಳ್ಳೇದು ಮಾಡಬೇಕು ಅಂತ, ಮಾಡದೆ ಹೋದರೆ ಏನಂತೆ ನಮಗೆ ಅದು ಪಾಪ ಅಂತೆ. That is sin. Okay, ಏನು ಕ್ರಿಯೆಗಳಿಂದಲೇ ಅಬ್ರಾಹ್ಮನ್ ಏನಾದರೂ ನಂಬಿಕೆ ಉಳ್ಳವನಾಗಿದ್ದಾನೆ ಎಂಬುದಾಗಿ ಪ್ರೂವ್ ಆಯಿತು. ಮುಂದೆ ಅವನ ನಂಬಿಕೆಯು ಕ್ರಿಯೆಗಳೊಂದಿಗೆ ಪರಿವರ್ತಿಸಿ ಆ ಕ್ರಿಯೆಗಳಿಂದಲೇ ಸಿದ್ಧಿಗೆ ಬಂತೆಂದು ಕಾಣಬರುತ್ತಲ್ಲ. ಅಬ್ರಾಮನು ದೇವರನ್ನು ನಂಬಿದನು, ಆ ನಂಬಿಕೆ ಅವನ ಲೆಕ್ಕಕ್ಕೆ ನೀತಿ ಎಂದು ಎಣಿಸಲ್ಪಟ್ಟಿತು ಎಂಬ ಶಾಸ್ತ್ರದ ಮಾತು ಹೀಗೆ ನೆರವೇರಿತು ಮತ್ತು ದೇವರ ಸ್ನೇಹಿತನೆಂಬ ಹೆಸರು ಅವನಿಗೆ ಉಂಟಾಯಿತು. ಹೆಂಗೆ ಉಂಟಾಯಿತು ದೇವರ ಸ್ನೇಹಿತನಂತ ಹೆಸರು? ಅವನು ನಂಬಿದ್ರಿಂದ ದೇವರಿಗಾಗಿ ಕ್ರಿಯೆಗಳನ್ನು ಮಾಡಿದ, ನಂಬಿದ್ರಿಂದ ದೇವರಿಗಾಗಿ ಕ್ರಿಯೆಗಳನ್ನು ಮಾಡ್ದ. ಹಲ್ಲೆಲೂಯ, ಹಲ್ಲೆಲೂಯ. ಮುಂದೆ ನೋಡ್ರಿ, ಮನುಷ್ಯನ ಕ್ರಿಯೆಗಳಿಂದ ನೀತಿವಂತನೆಂದು ಎಣಿಸಲ್ಪಡುತ್ತಾನೆ ಹೊರತು ಬರೀ ನಂಬಿಕೆ ಇಲ್ಲ ನಂಬಿಕೆಯಿಂದಲ್ಲವೆಂದು ನೋಡುತ್ತೀ ನೋಡುತ್ತೀರಿ. ಅದೇ ರೀತಿಯಾಗಿ ಸೂಳೆಯಾದ ರಾಹಾಬಳು ಗೂಢಾಚಾರರನ್ನು ತನ್ನ ಮನೆಯಲ್ಲಿ ಸೇರಿಸಿಕೊಂಡು ಬೇರೆ ದಾರಿಯಿಂದ ಅವರನ್ನು ಕಳಿಸಿದ್ರಲ್ಲಿ ಕ್ರಿಯೆಗಳಿಂದಲೇ ನೀತಿವಂತಳೆಂಬ ನಿರ್ಣಯವನ್ನು ಹೊಂದಿದಳ್ಳವೇ. ಹಲ್ಲೆಲೂಯ. ಆ ಆ ರಾಹಾಬಳು ನಂಬಿದ್ಲು ಏನಂತ? ಇಸ್ರಾಯೇಲ್ರು ಏನು ಮಾಡ್ತಾರೆ, ಈ ಯೆರಿಕೋ ಪಟ್ಟಣವನ್ನು ಬಂದರೆ ಇದನ್ನು ನಾಶ ಮಾಡ್ತಾರೆ, ಯಾಕಂದರೆ ದೇವರು ಇಸ್ರಾಯೇಲ್ ಜೊತೆಯಲ್ಲಿದ್ದಾರೆ ಅನ್ನೋದನ್ನು ಅವಳು ಅರ್ತಿದ್ಲು. ಅದಕ್ಕೆ ಏನು ಮಾಡಿದ್ಲು, ಅಲ್ಲಿ ಬಂದಂಥ ಗೂಢಾಚಾರರನ್ನು ತನ್ನ ಮನೆಯಲ್ಲಿ ಇಟ್ಕೊಂಡು ಅವ್ರನ್ನ ಸೀಕ್ರೆಟಾಗಿ ಕಳಿಸ್ಬಿಡ್ತಾಳೆ. ಸೀಕ್ರೆಟಾಗಿ ಏನು ಮಾಡಿಬಿಡ್ತಾಳೆ ಅವಳು, ಕಳಿಸ್ಬಿಡ್ತಾಳೆ. ಸೊ ಅದು ಅವಳಿಗೇನಾಯ್ತಂತೆ, ನೀತಿಯ ಲೆಕ್ಕಕ್ಕೆ ಬಂತಂತೆ. ಅದು ಏನಾಯಿತು ಅವಳಿಗೆ, ಯಾವ ಲೆಕ್ಕಕ್ಕೆ ಬಂತು? ನೀತಿಯ ಲೆಕ್ಕಕ್ಕೆ ಬಂತಂತೆ. ಓಕೆ, ಸೊ ಇಪ್ಪತ್ತಾರನೇ ವಚನ, ಕೊನೆಯ ವಚನ, ಆತ್ಮವಿಲ್ಲದ ದೇಹವು ಸತ್ತದ್ದಾಗಿರುವ ಪ್ರಕಾರವೇ ಕ್ರಿಯೆಗಳಿಲ್ಲದ ನಂಬಿಕೆ. ಇವತ್ತು ನಮ್ಮಲ್ಲಿ ಉಸಿರೇ ಇಲ್ಲ ಅಂತಂದರೆ ದೇಹ ಇದ್ರೂ ಏನು ಪ್ರಯೋಜನ ಇದೆ?
ಹೇಳಿ? ಉಸಿರೇ ಇಲ್ಲ, ನಮ್ಮ ದೇಹದಲ್ಲಿ ಉಸಿರೇ ಇಲ್ಲ ಅಂದರೆ ದೇಹ ಇಲ್ಲ ಇದ್ರೂ ಕೂಡ ಏನು ಪ್ರಯೋಜನ ಇದೆ? ಏನಂತಾರೆ ಅದಕ್ಕೆ? ಡೆಡ್ ಬಾಡಿ ಅಂತಾರೆ ಅಷ್ಟೇ. ಹಾಲೆಲೂಯ. ನಾವು ಹೇಗೆ ಬದುಕ್ತಾ ಇದ್ದೀವಿ, ಯಾವ ರೀತಿಯಲ್ಲಿ ಬದುಕ್ತಾ ಇದ್ದೀವಿ? ಹಾಲೆಲೂಯ. ನಾವು ದೆವ್ವಗಳಿಗಿಂತ ವೇಸ್ಟ್ ವೇಸ್ಟ್ ಆಗಬಾರ್ದು, ದೆವ್ವಗಳಿಗಿಂತ ವ್ಯರ್ಥವಾದಂಥ ಜನರು ನಾವು ಆಗಬಾರ್ದು. ದೇವರಿಗಾಗಿ ಏನಾದರೂ ಮಾಡ್ತಾನೇ ಇರಬೇಕು. ಮಾಡುವಾಗಲೇ ನಾವು ಪಾಪಕ್ಕೆ ಅಂಟಿಕೊಳ್ಳೋದಿಲ್ಲ, ಗೊತ್ತಾ? ಯಾರು ಐಡಲ್ ಆಗಿರ್ತಾರೆ, ಯಾರು ಯಾವಾಗಲೂ ಐಡಲ್ ಆಗಿರ್ತಾರೆ, ಅವ್ರು ಪಾಪಕ್ಕೆ ಎಕ್ಸ್ಪೋಸ್ ಆಗ್ತಾರೆ, ಈಸಿಯಾಗಿ ಎಕ್ಸ್ಪೋಸ್ ಆಗ್ತಾರೆ. ನಮ್ಮ ಮನಸ್ಸಲ್ಲಿ ಯಾವಾಗಲೂ ದೇವರ ವಾಕ್ಯ, ನಮ್ಮ ಮನಸ್ಸಲ್ಲಿ ಯಾವಾಗಲೂ ದೇವರ ಸೇವೆ, ನಾನು ದೇವರಿಗಾಗಿ ಏನಾದರೂ ಮಾಡಬೇಕು, ಸುವಾರ್ತೆ ಸಾರಬೇಕು, ಅಥವಾ ದೇವ್ರನ್ನ ಆರಾಧಿಸಬೇಕು, ದೇವ್ರನ್ನ ಪ್ರಾರ್ಥಿಸ್ಬೇಕು, ಇದೇ ನಮ್ಮ ಮನಸ್ಸಿನಲ್ಲಿ ತುಂಬಿರುವುದಾದರೆ ನಾವು ಪಾಪದಲ್ಲಿ ಬೀಳೋದು ತುಂಬ ಕಡಿಮೆ ಆಗುತ್ತೆ. ಹಾಲೆಲೂಯ. ದೇವರು ನಮ್ಮನ್ನು ಅದರಿಂದ ಬಿಡುಗಡೆ ಮಾಡ್ತಾರೆ ಖಂಡಿತವಾಗಿ. ಓಕೆ, ಸೊ ಇವತ್ತು ಯಾಕೋಬನು ನಮಗೆ ದೇವರ ವಾಕ್ಯದ ಮೂಲಕವಾಗಿ ಹೇಳಿದ್ದೇನೆಂದರೆ, ನೀನು ನಂಬಿಕೆ ಇರುವಂಥವನಾಗಿದ್ದರೆ ನೀನು ಕ್ರಿಯೆಗಳನ್ನು ತೋರಿಸಲೇಬೇಕು. ಹಾಲೆಲೂಯ. ನಿನ್ನ ನಂಬಿಕೆ ಇದೆ ಅಂತ ಹೇಳೋದಾದರೆ ಅದನ್ನು ನಿನ್ನ ಕ್ರಿಯೆಗಳಿಂದ ತೋರಿಸು. ಸುಮ್ಮನೆ ಬಾಯಿ ಮಾತಿನಿಂದ ಹೇಳಬೇಡ, ದೇವರು ಅದನ್ನು ಮೆಚ್ಕೊಳ್ಳೋದಿಲ್ಲ. ಬಾಯಿ ಮಾತಿಂದ ದೇವರು ಮೆಚ್ಕೊಳ್ಳೋದಿಲ್ಲ. ಹಾಲೆಲೂಯ. ನಾವು ರಕ್ಷಣೆ ಹೊಂದಿದ್ದು ದೇವರ ಕೃಪೆಯಿಂದ ಖಂಡಿತ, ಆದರೆ ನಾವು ರಕ್ಷಿಸಲ್ಪಟ್ಟಿದ್ದೇವೆ ಅನ್ನೋದಕ್ಕೆ ಗುರುತೇನು ಗೊತ್ತಾ? ಒಳ್ಳೆಯ ಕ್ರಿಯೆಗಳು ನಮ್ಮ ಲೈಫಲ್ಲಿ ನಡೆಯುತ್ತೆ. ಹಾಲೆಲೂಯ. ನಾವು ರಕ್ಷಿಸಲ್ಪಟ್ಟಿದ್ದೇವೆ ಅನ್ನೋದಕ್ಕೆ ಗುರುತೇನು? ನಮ್ಮ ಜೀವನದಲ್ಲಿ ಏನಾಗುತ್ತೆ? ಒಳ್ಳೆಯ ಕ್ರಿಯೆಗಳು ಪ್ರಾರಂಭ ಆಗ್ತದೆ. ನಾವು ಒಳ್ಳೆಯ ಕ್ರಿಯೆಗಳನ್ನು ಮಾಡೋದಕ್ಕೆ ಪ್ರಾರಂಭಿಸ್ತೇವೆ. ಅದೇ ಅರ್ಥ ಈ ವ್ಯಕ್ತಿ ರಕ್ಷಿಸಲ್ಪಟ್ಟಿದ್ದಾನೆ ಅನ್ನೋದಕ್ಕೆ ಅರ್ಥ ಅದೇ. ಹಾಲೆಲೂಯ. ಸೊ ದೇವರು ನಾವು ಈ ರೀತಿಯಲ್ಲಿ ನಡೆಯೋದಕ್ಕೆ ಕರ್ತನ ಸಹಾಯ ಮಾಡಲಿ. ಕಣ್ಣುಗಳು ಮುಚ್ಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಉನ್ನತನಾದಂಥ ದೇವರೇ, ನಿನ್ನ ನಾಮಕ್ಕೆ ಸ್ತೋತ್ರ. ಹೌದು ಕರ್ತನೆ, ಉಸಿರಿಲ್ಲದಂಥ ದೇಹ ಸತ್ತದ್ದು, ಅದೇ ರೀತಿಯಲ್ಲಿ ಕ್ರಿಯೆಗಳಿಲ್ಲದಂಥ ನಂಬಿಕೆ ಕೂಡ ಸತ್ತದ್ದಾಗಿದೆ ಎಂಬುದನ್ನು ನಿನ್ನ ವಾಕ್ಯದಲ್ಲಿ ನಾವು ನೋಡ್ತೇವೆ ಸ್ವಾಮಿ. ಅಪ್ಪ, ಈ ದಿವಸ ಕರ್ತನೆ ಅಂಥ ಸತ್ತಂಥ ನಂಬಿಕೆ ನಾವು ಯಾರಾದರೂ ಇಟ್ಟುಕೊಂಡಿರುವುದಾದರೆ, ನಮ್ಮಲ್ಲಿ, ನಮ್ಮ ಸಭೆಯಲ್ಲಿ, ನಮ್ಮ ಕುಟುಂಬಗಳಲ್ಲಿ ಯಾರಾದರೂ ಆ ರೀತಿಯಾದಂಥ ನಂಬಿಕೆಯನ್ನು ಇಟ್ಕೊಂಡಿರುವುದಾದರೆ ಯೇಸುವಿನ ನಾಮದಲ್ಲಿ ನಮಗೆ ಬಿಡುಗಡೆಯನ್ನು ಮಾಡು ರಾಜನೇ ಸ್ವಾಮಿ. ಹೌದು ಕರ್ತನೆ ಸ್ವಾಮಿ, ಅಪ್ಪ ಕರ್ತನೆ, ಒಳ್ಳೆಯ ಕಾರ್ಯಗಳನ್ನು ಮಾಡುವುದಕ್ಕಾಗಿಯೇ ಕ್ರಿಸ್ತೇಸುವಿನಲ್ಲಿ ನಾವು ಆರಿಸಲ್ಪಟ್ಟಿದ್ದೇವೆ ಎಂಬಂಥ ಸತ್ಯವನ್ನು ಅರಿತುಕೊಂಡು ಸ್ವಾಮಿ, ಆ ಸತ್ಯದಲ್ಲಿ ನಾವೆಲ್ಲರೂ ನಡೆಯುವಂತೆ ನೀ ನಮಗೆ ಕೃಪೆಯನ್ನು ತೋರಿಸು, ನೀ ನಮಗೆ ಬಲವನ್ನು ಕೊಡ್ರಿ, ನೀ ನಮಗೆ ಸಹಾಯ ಮಾಡು ಎಂಬುದಾಗಿ ನಾವು ಪ್ರಾರ್ಥಿಸ್ತೇವೆ ಸ್ವಾಮಿ. ಹೌದು ಕರ್ತನೆ, ಒಳ್ಳೆಯ ಕ್ರಿಯೆಗಳನ್ನು ಮಾಡುವಾಗಲೂ ಕೂಡ ನಮ್ಮ ಬಲದಿಂದ ಅದು ಸಾಧ್ಯವಿಲ್ಲ ಸ್ವಾಮಿ. ಅಪ್ಪ, ನಿನ್ನ ಆತ್ಮನ ಪರಿಶುದ್ಧಾತ್ಮನ ಬಲ ನಮಗೆ ಬೇಕಪ್ಪ. ನಮ್ಮ ಸಭೆಯಲ್ಲಿರುವಂಥ ಎಲ್ಲರಿಗೂ ಕೂಡ ಕರ್ತನೆ, ಯಾರ್ಯಾರು ದೀಕ್ಷಾ ಸ್ನಾನ ಹೊಂದಿ ನಿನ್ನನ್ನೇ ಯೇಸು ಕ್ರಿಸ್ತನೆಂಬುದಾಗಿ, ಕ್ರಿಸ್ತನು ಎಂಬುದಾಗಿ ಅಂಗೀಕಾರ ಮಾಡಿದಂಥ ಪ್ರತಿಯೊಬ್ಬರಲ್ಲಿ ನಿನ್ನ ಪರಿಶುದ್ಧಾತ್ಮನ ಬಲವನ್ನು ಕೊಡ್ರಿ ಅಪ್ಪ. ಕರ್ತನೆ, ರಕ್ಷಣೆಯ ಫಲವಾಗಿರುವಂಥ ಒಳ್ಳೆಯ ಕ್ರಿಯೆಗಳನ್ನು ನಾವು ಮಾಡಿ ನಿನ್ನ ನಾಮಕ್ಕೆ ಮಹಿಮೆ ತರುವಂಥವರಾಗುವಂತೆ ನಮಗೆ ನೀನು ಕೃಪೆಯನ್ನು ಕೊಡ್ರಿ ಸ್ವಾಮಿ. ಹೌದು ಕರ್ತನೆ, ನಿನ್ನ ರಾಜ್ಯದಲ್ಲಿ ಎಷ್ಟೋ ಅವಶ್ಯಕತೆಗಳಿದೆ, ನಿನ್ನ ರಾಜ್ಯದಲ್ಲಿ ಎಷ್ಟೋ ಜನರ ಕರ್ತನೆ ಅಪ್ಪ ಸೇವಕರ ಅವಶ್ಯಕತೆಗಳಿದೆ ಅಪ್ಪ ಕರ್ತನೆ, ಕೆಲಸಗಾರರ ಅವಶ್ಯಕತೆ ಇದೆ ಸ್ವಾಮಿ. ಅಪ್ಪ, ಹಾಗಿದ್ರೂ ಕೂಡ ಏನು ಇಲ್ಲ ಎಂಬುದಾಗಿ ನಾವು ಕೂತ್ಕೊಳ್ಳುವಂಥದ್ದು ಬೇಡ ಸ್ವಾಮಿ. ಅಪ್ಪ, ನಮ್ಮ ಸಭೆ ಕರ್ತನೆ ಅಪ್ಪ ಸುವಾರ್ತಿಕರನ್ನು ಎಬ್ಬಿಸುವಂತ ಸಭೆ ಆಗಿರಲಿ, ನಮ್ಮ ಸಭೆ ಕೆಲಸಗಾರನ್ನು ಎಬ್ಬಿಸುವಂತ ಸಭೆ ಆಗಿರಲಿ, ನಮ್ಮ ಸಭೆ ದೇವರೇ ನಿನ್ನ ಸೇವಕರನ್ನ, ಶಿಷ್ಯರನ್ನ, ಅಪ್ಪ ಪ್ರವಾದಿಗಳನ್ನ, ಅಪೊಸ್ತಲರನ್ನ, ಸಭಾಪಾಲಕರನ್ನ ಎಬ್ಬಿಸುವಂತ ಸಭೆ ಆಗಿರಲಿ ರಾಜನೇ ಸ್ವಾಮಿ.
ಅಪ್ಪ, ನಮ್ಮ ಉದ್ದೇಶ ಅದಾಗಿರಲಪ್ಪ. ನಾವು ಶಿಷ್ಯರನ್ನ ಅಪ್ಪ ಕರ್ತನೆ ಮಾಡಬೇಕೆಂಬುದಾಗಿ, ಶಿಷ್ಯರನ್ನಾಗಿ ಜನರನ್ನ ಮಾಡಬೇಕೆಂಬುದೇ ನಮ್ಮ ಉದ್ದೇಶವಾಗಿರಲಿ ಕರ್ತನೆ. ಕೇವಲ ವಿಶ್ವಾಸಿಗಳಾಗಿ ಅಲ್ಲ ದೇವರೇ, ಅವರು ಹೊರಟು ಹೋಗಿ ನಿನಗೆ ಫಲವನ್ನು ಕೊಡುವಂತವರಾಗುವಂತೆ ಅಪ್ಪ ಆ ಬಲವನ್ನ ನಮ್ಮ ಸಭೆಯಲ್ಲಿ, ಆ ಪರಿಶುದ್ಧಾತ್ಮನ ಅಭಿಷೇಕವನ್ನ ನಮ್ಮ ಸಭೆಯಲ್ಲಿ ನೀನು ಅನುಗ್ರಹಿಸಿಕೊಡು ಎಂಬುದಾಗಿ ನಾನು ಕೇಳಿಕೊಳ್ತೇವೆ ಸ್ವಾಮಿ. ಹಾಲೆಲೂಯ, ಹಾಲೆಲೂಯ, ಹಾಲೆಲೂಯ. ತಂದೆ, ನೀನಿದ್ದಿ ಎಂಬುದಾಗಿ ನಾವು ನಂಬುದಾದರೆ ಖಂಡಿತವಾಗಿ ನಿನ್ನನ್ನು ಪ್ರೀತಿ ಮಾಡುವುದಕ್ಕಾಗಿ ನಾವು ಅನೇಕ ಕಾರ್ಯಗಳನ್ನು ಮಾಡ್ತೇವಪ್ಪ. ಈ ಸತ್ಯ ನಮ್ಮೆಲ್ಲರಿಗೂ ಅರಿವಾಗಲಿ. ಈ ಸತ್ಯದಲ್ಲಿ ನಾವೆಲ್ಲರೂ ಜೀವಿಸುವಂತೆ ನಮಗೆ ನೀನು ಸಹಾಯ ಮಾಡು. ಯೇಸುವಿನ ಉನ್ನತವಾದ ನಾಮದಲ್ಲಿ ತಂದೆ, ಆಮೇನ್. ಹಾಲೆಲೂಯ. ಈ ಸಮಯದಲ್ಲಿ.